ಆ ಸರ್ತಿ ನಾನು ಸೊಪ್ಪು ತಪ್ಪಕ್ಕೆ ಬಂದಳಿಕೆ ಕಾಲಿಗೆ ಬೀಳ್ ಸಿಕ್ಕಿ ಬಿದ್ದೆ ಅಂಬತ್ತಿಗೆ ನನಗೆ ಯಾರೋ ಹಿಡ್ಕೊಂಡ್ರು. ಅವ್ರು ನನ್ನ ಹಿಡ್ಕೊಂಡೇ ಇದ್ರ. ನಾನು ಯಾರಂದೇಳಿ ಕಂಡ್ರೆ ಅವ್ರು ನನ್ನ ಕಣ್ಣಿಗೆ ಕಾಣ್ತಿಲ್ಲ. ಹಂಗ ನಾನು ಹಿಡ್ಕೊಂಡದ್ ಯಾರ? ನಾನಂಬುವ ದೇವ್ರ? ನಾನಂಬುವ ದೇವರೇ ಹಿಡ್ಕೊಂಡದ್ ನನ್ನನ್ನ. ಎಲ್ಲಾ ಹೊತ್ತಿಗೂ ನಮ್ಮನ್ ಕಾಯುವ ದೇವ್ರ ಎಲ್ಲಾ ಹೊತ್ತಿಗೂ ನಮ್ಮ ಒಟ್ಟಿಗೆ ಇರ್ತಾ, ನಮ್ಮನ್ ಕಾಯ್ತಾ ಇರ್ತಾ. ಆರ್ ನಮಗ್ ಗೊತ್ತಾತಿಲ್ಲ ಅಷ್ಟೇ, ನಾವು ನಂಬುವುದೂ ಇಲ್ಲ. ಹಾ, ಹೋತೆ, ಈಗ ಹೋತೆ. ತಿಂಡಿ ತಿಂತಿದ್ದೆ. ಸಪ್ತ ಸಾಗರದಾಚೆ ಎಲ್ಲೋ.
ಎಂತ ಕೆಸರು ರಾಡಿ ಇದು, ಅಯ್ಯಯ್ಯ. ಬಿದ್ದು ಸತ್ತೇ ಹೋತಿದ್ನಲ್ಲ ಈಗ. ಎಂತ ಗೋರ್ ಮಳಿಯಪ್ಪ ಇದು. ಓ ಪ್ರಿಯತಮೇ, ಯಾವ ಬದಿ ಹಬ್ಬಿಗೆ ಸೊಪ್ಪಿಗೆ? ಓಹ್, ನೇರ್ಲಣ್ಣ ಐತಲ್ಲ, ಅಯ್ಯಪ್ಪ. ತಿನ್ಲಕ್ಕಿತ್ತೇನ ಬೇಡ, ಮಳಿ ಕಡಿಕೆ ರಗಳಿ ಹಬ್ಬಕ್ಕೆ ಸೈ. ಯಾರೆ ನೀನು ಭುವನ ಮೋಹಿನಿ? ಭುವನ ಮೋಹಿನಿ ಅಂಬ್ರು. ಸೊಪ್ಪು ತಪ್ಪಕ್ಕೆ ಹೊರಟದ ಭುವನ ಮೋಹಿನಿ ಮಾಡ್ತಾ ಇದ್ರ ಅತ್ತ. ARESHIROOR STUDIO PLUS YouTube ಚಾನಲ್ನಾಗ ಮಸ್ತ್ ಯಕ್ಷಗಾನ ಇತ್ತು. ದಿನಾ ಸಾಯಂಕಾಲ ಹೊತ್ತಿಗೆ ಒಂದೊಂದಾರು ಕಾಣಕ್. ಒಂದ್ ಗೌಲ್ಗಸಿ ತಿಂಬು ಅಂತ ಹೇಳ್ರು ಸಹಿತ ಒಂದು ಕಾಣಿ ಮುಟ್ಟು ಕೆಡಿಯ ಅಷ್ಟು ಪಿರಿ. ಅಂದ್ರೆ ಹೊಳಿ ಬದಿಗೆ ಹೋಗಿ ಏಡಿಗುಬ್ಬಿ ಹಿಡ್ಕವಪ್ಪ ಅಂದ್ರೆ ಈ ಘೋರ ಮಳೆ ಒಳಗೆ ನೀರೆಲ್ಲ ಕಳಕ್. ನಮ್ಗೆ ಬರೀ ಪುಳಿಚಾರೇ ಗತಿ, ಎಂತ ಮಾಡೋಕ್ಕೂ ಆತಿಲ್ಲ. ಈ ಭಟ್ರ ಬಗೆರಿಗೆ ಏನು ತಲೆ ಬಿಸಿ ಇಲ್ಲ, ಎಲ್ಲ ದಿನ ಒಂದೇ ಅವ್ರಿಗೆ. ಸೊಪ್ಪು ಇಲ್ಲೇ ಲೈಕಿತ್ತಪ್ಪ, ಇಲ್ಲೇ ಕಡಿಲಕ್ಕೇನೋ, ಇಲ್ಲೇ ಒಂದ್ಗಳಿಗೆ ಕಡಿತೈತೆ. ಎಂತ ನಾಚಿಕೆ ಮುಳಿ ರಾಸಿ ಅಲ್ಲ ಸೊಪ್ಪಿನಾಗ ಮಳೆ ಒಳಗೆ ಎಂತ ಮಾಡ್ಕರ ಇಲ್ಲ, ಗಂಟಿ ಕಾಲಾಡಿ ಎಂತದು ಇಲ್ಲ. ಏನ ದನವನ್ನು ಕೂಗತ್ತ ಕಂಡ್ರೆ. ಅದು ಎಂತಕ್ ನಮ್ಮನೆ ಆ ದನ ಆಮ್ನಿ ಕೂಗುತ್ತೆ? ಇದೇ ನೀನ್ ಕಟ್ಟಾಕಿ ಬಂದಿನ ಬಿಟ್ಟಾಕಿ ಬಂದಿನ? ಒಂಥರ ಮಣಿ ಕೂದಾಗಿತ್ತಲ್ಲ. ಕಣ್ಕಬ್ದೆ ಸಮ ನಳಿ ಎಂತ ಕಣ್ಕಣೆ ವಾಪಸ್ ಸಮ ಬಳ್ಳಿ ಹಿಡ್ಕೊಂಡೆ ಆತೆ. ಇಲ್ಲೆಲ್ಲೋ ಒಳಗ್ ಸೌಂಡ್ ಕೇಂಡಾಗಿತ್ತಪ್ಪ. ಎಂತ ಆಯ್ತದ ನಿಜ? ಈ ನಮ್ನಿ ಗೋರ್ ಮಳಿ ಬತ್ತ ಹೊಲದೊಳಗ್ ಕೂಗ್ತಾ ಇತ್ತಲ್ಲ, ಎಲ್ಲ ನೀ ಹುಡುಕುದು ಅದ್ನೀಗ? ಎಲ್ಲಿ ಸಿಕ್ಕತ್ತ? ಎಲ್ಲಿತ್ತಲ್ಲಿ ಕಾಮದೀಗ?
ಎಲ್ಲೋ ಎಲ್ಲೋ ಎಲ್ಲ ಕಂಡಂಗಿಲ್ಲ. ಒಂದೊಂದ್ಸರಿ ಕೇತ್, ಒಂದೊಂದ್ಸರಿ ಕೇತಿಲ್ಲ. ಅದ್ರ ಕೂಡ ಮಳಿ ಸೌಂಡ್ ಬೇರೆ. ಎಲ್ಲಿಂದ ಎಲ್ಲಿ ಹಾಪದೀಗ? ಎಲ್ಲಿತ್ತ ಈ ಹೊಲ್ನೊಳಗೆ? ಎಲ್ಲೆಲ್ಲೂ ಕಾಣ್ತಿಲ್ಲಲ್ಲ, ಬರೀ ಒರ್ಲದ್ ಮಾತ್ರ ಕೇತ್ತ. ಮ್ಯಾ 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 ಮ್ಯಾ. ಯಬ್ಬೆ, ಎಷ್ಟಪ್ಪ ಅಂತ ಹುಡುಕ್ದೆ, ಎಲ್ಲನೇ ಹುಡುಕುದು, ಎಲ್ಲೆಲ್ಲೂ ಕಾಣ್ತಿಲ್ಲ. ಬರೀ ಕೂಗುದು ಒಂದು ಕೇತ್ ಬಿಟ್ರೆ ಅಂಬ್ಯಾ ನಡಿ. ಎಲ್ಲಿ ಹುಡುಕುದ? ಬ್ಯಾ. ಎತ್ಲಾಗ ಹಾಪದು ಎಲ್ಲ ಬದಿಗೂ ಕಂಡಗರು ಬರೀ ತೋರುದಿಲ್ಲ, ಎಂತ ಇಲ್ಲ. ಎಲ್ಲ ನೀವು ಹುಡುಕುದು ಈಗ? ಅಲ್ಲ, ಹುಡಿಕಂತ ಹುಡಿಕಂತ ಬಂದದೆಲ್ಲಿಗೆ ಈಗ? ಎಲ್ಲಿ ಬಂದ ನಾನು ಹುಡಿಕಂತ? ಎಲ್ಲಿ ಬಂದೆ ನಂಗೆ ಗೊತ್ತಾಯಿಲ್ಲಲ್ಲ ಈಗ. ದಾರಿಯೇ ತೋರುದಿಲ್ಲಲ್ಲ. ಎಲ್ಲಿ ಬಂದೆ ನಾನೀಗ? ಬ್ಯಾ. ದನ ಕೂಗುತ್ತು ಕೇಳ್ತಿಲ್ಲ ಅಲ್ಲ, ದನ ಕೂಗುತ್ತು ಕೇಳ್ತಿಲ್ಲ, ಎಂತ ಇಲ್ಲ. ಎಲ್ಲಿ ಬಂದೆ ನಾನೀಗ? ನಾನು ಬರೀ ಕಂಡಗರ್ ಬರೀ ದೊಡ್ಡ ದೊಡ್ಡ ಮರನ ಬಿಟ್ಟಗರ್, ಇದು ಏಳು ಕಂಡಂಗಿಲ್ಲಲ್ಲ. ಎಲ್ಲಿ ಬಂದೆ ನಾನೀಗ? ನಾ ಹಾಪದ ಎಲ್ಲಿಗೆ ಈಗ? ಹೆಂಗೆ ಹಾಪದ ಈಗ? ಹಾಪದವ್ರು ಹೆಂಗೆ ಹಾಪದ ನಾನು?
ಇದು ಯಾವ ನಮ್ನಿ ಹೊಲಪ್ಪ ನಾ ಕಾಣಿದ್ದೆ? ಅಯ್ಯಯ್ಯೋ, ಬರೀ ಹೇಸಿಕೆ ಐತೆ ಅಂತ ಇದೀಗ. ಅಷ್ಟವ ಹೊತ್ತಿಂದ ಹುಡುಕ್ತಾ ಇದ್ದ, ದನ ಸಹಿತ ಕಾತಿಲ್ಲ, ಎಂತ ಇಲ್ಲ. ಅಯ್ಯಯ್ಯೋ, ಎಂತ ಮಾಡೋದು ಈಗ? ಪಾಪ ದಾರಿ ತೋರುದಿಲ್ಲಲ್ಲ. ಅಯ್ಯೋ ರಾಮ, ಬಾಯಿರತ್ತು ನೀರು ಕೊಡುವ ನೀರು ಇಲ್ಲ. ಇಲ್ಲ, ಒಂದ್ ಹನಿ ನೀರು ಸಹಿತ ಬೀಳುದಿಲ್ಲ. ಅಯ್ಯಯ್ಯೋ, ನಡೆದು ನಡೆದು ಸಾಕಾಯ್ತು. ಎತ್ಲ ಹಾಪದ ಈಗ, ದಾರಿಯೇ ಕಾಣ್ತಿಲ್ಲ ಅಲ್ಲಿ. ಎಲ್ಲಿಗಂತಿ ಹಾಪದ್ ನಾನು ದೇವ್ರೆ? ಎಲ್ಲ ಬದಿ ಹುಡುಕ್ದೆ, ಎಲ್ಲರೂ ಸಿಕ್ಕಲ್ಲ. ಈ ಹೊಲದೊಳಗೆ ಬಂದ್ಕಂಡೆ ನನಗೆ ತಿರುಗಿ ತಿರುಗಿ ಸಾಕಾಯ್ತು. ಎತ್ಲ ಹಾಪದ ನಂಗೆ ಗೊತ್ತಾಗ್ತಿಲ್ಲಲ್ಲ. ನಂಗೆಲ್ಲ ನೋಡ್ಕೊಂಡು ಕಡೆ ಬಸ್ ಸಾಕಾಯ್ತು, ಸಾಯ್ಲಿ ಅಂತ. ಎಲ್ಲಲ್ಲಿ ಹುಡುಕು ನಂಗಂತೂ ಇಲ್ಲ. ಅಯ್ಯಪ್ಪ. ಎಲ್ಲ ಬಂದಾನ ಈಗ ಈ ಹೊಲದೊಳಗೆ. ದೇವ್ರ, ಎಲ್ಲಿಗಪ್ಪ ದೇವ್ರ? ಈ ಹೊಲ ದಾರಿ ಎಲ್ಲ ದಾರಿಯೇ ಸಿಕ್ಕುವುದಿಲ್ಲ. ದೇವ್ರೇ, ನಾ ಎಲ್ಲ ಹಾಪದೆ.
ಏನಾಯಿತು? ಏನಾಯಿತು ಭಕ್ತ? ಯಾಕೆ ಅಳುತ್ತಿರುವೆ?
ಯಾರು ಯಾರು ಮಾತಾಡುದು? ಈ ಸೌಂಡ್ ನನ್ನ ಕಿಂಡಂಗಿತ್ತಲ್ಲ.
ಹೌದು ಭಕ್ತ, ಈ ಸೌಂಡ್ ನಿನ್ನದೇ. ನೀ ಯಾರನ್ನು ನಂಬುತ್ತೆ ಅವರೇ ಮಾತಾಡು.
ನಾನು ಯಾರನ್ನು ನಂಬುದಿಲ್ಲ.
ಅದೇ ನಿನಗೆ ಕಷ್ಟ ಆದದ್ದು.
ನಾನ್ ನಂಬುದು ನಾನು ಆ ದೇವರನ್ನು ಮಾತ್ರ.
ಆ ದೇವರೇ ನಾನು, ನಿನ್ನೊಳಗಿನ ದೇವರು. ನಿನ್ನೊಳಗೂ ಒಬ್ಬ ದೇವರಿದ್ದಾನೆ, ಅವನೇ ನಾನು.
ಇಲ್ಲಿ ಯಾರೋ ನಂಗೆ ಮೋಸ ಮಾಡಿರ, ದನಿನ್ ಸೌಂಡ್ ಮಾಡಿ ನನ್ನ ಕರ್ಕ ಬಂದಿರಿ ಹೊಲನ ಒಳಗೆ.
ಗೋವಿನ ತರಹ ಸೌಂಡ್ ಮಾಡಿ ಕರ್ಕ ಬಂದದ್ದು ಬೇರೆ ಯಾರೂ ಅಲ್ಲ, ಅದು ನಾನೇ.
ಹಾ, ನೀನಾ?
ನೀ ನಂಬುವಂತಹ ದೇವರು ಯಾರು? ನಾ ಅದೇ ದೇವರು.
ನಾ ನಂಬು ದೇವ್ರು ಅದೇ ಈಶ್ವರ.
ಹಂಗಾರೆ ನಾನೇ ಈಶ್ವರ.
ನಾ ನಂಬು ದೇವ್ರು ಮಹಾವಿಷ್ಣು.
ಹಂಗಾರೆ ನಾನೇ ಮಹಾವಿಷ್ಣು.
ನಾ ನಂಬು ದೇವ್ರು ಆ ಮಾಣಗಟ್ಟಿ ಬ್ರಹ್ಮಲಿಂಗೇಶ್ವರ.
ಹಂಗಾರೆ ನಾನೇ ಬ್ರಹ್ಮಲಿಂಗೇಶ್ವರ.
ನಾ ನಂಬು ದೇವ್ರು ಕೊಲ್ಲೂರು ಮೂಕಾಂಬಿಕೆ.
ಹಂಗಾರೆ ನಾನೇ ಕೊಲ್ಲೂರು ಮೂಕಾಂಬಿಕೆ.
ನಾ ನಂಬು ದೇವರು ಮಂದಾರ್ತಿ ದುರ್ಗಾ ಪರಮೇಶ್ವರಿ.
ಹಂಗಾರೆ ನಾನೇ ದುರ್ಗಾ ಪರಮೇಶ್ವರಿ.
ಸೌಂಡ್ ಚೇಂಜ್ ಇತ್ತಲ್ಲ.
ನೀ ಯಾವ ದೇವರನ್ನ ನಂಬ್ತೀಯೋ ನಾನು ಅದೇ ದೇವರು.
ಧರ್ಮಸ್ಥಳ ಮಂಜುನಾಥ.
ನಾನೇ ಮಂಜುನಾಥ.
ಅಣ್ಣಪ್ಪ.
ನೀನು ನಂಬುವಂತಹ ಎಲ್ಲ ದೇವರು, ದೇವಿ, ದೈವ ಎಲ್ಲವೂ ನಾನೇ.
ಹಂಗಾರೆ ದೇವ್ರೇ ನೀನೇ ದರ್ಶನ ಕೊಡ್ಲಕ್ಕಲ್ಲ ನಂಗೆ?
ನೀನು ನಂಬುವಂತಹ ಎಲ್ಲ ಸನ್ನಿಧಾನಗಳು ಸಹ ನಿನ್ನ ಅಕ್ಕಪಕ್ಕದಲ್ಲಿಯೇ ಇವೆಯಲ್ಲ, ಅಲ್ಲಿಯೇ ನನ್ನ ದರ್ಶನ ಪಡೆ, ನಿನಗೆ ಅನುಗ್ರಹಿಸುತ್ತೇನೆ.
ಅಲ್ಲೆಲ್ಲ ಜನಜಂಗುಳಿ ಜಾಸ್ತಿ ದೇವ್ರೆ. ಅಲ್ಲಿ ಬಾಗ್ಲ ನಿಂತ್ಕೊಂಡಿರ್ತಾ, ಅವ ನಿಂತ್ಕೊಂಡು ಕೈ ಮುಗಿಕು ಶುರು ಮಾಡ್ದ ಕೂಡ ಶುರು ಮಾಡ್ತಾ, ಮುಂದೆ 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 ಹೇಳಿ. ಅಲ್ಲೆಲ್ಲ ದರ್ಶನ ಆತಿಲ್ಲ ದೇವ್ರೆ, ನೀವು ಇಲ್ಲೇ ದರ್ಶನ ಕೊಡ್ಲಕ್ಕಲ್ಲ ನಂಗೆ.
ಹಾಗೆ ದರ್ಶನ ಆಗದೇ ಇದ್ದಲ್ಲಿ ನಿಂತಲ್ಲಿಯೇ ಕಣ್ಣು ಮುಚ್ಚಿ ಶುದ್ಧ ನಿಷ್ಕಲ್ಮಸ ಮನಸ್ಸಿನಿಂದ ನೀನು ನಂಬುವ ದೇವ, ದೇವಿ, ದೈವವನ್ನ ಸ್ಮರಣೆ ಮಾಡು. ಆಗ ನೀನು ಅಲ್ಲಿಯೇ ದರ್ಶನ ಪಡೆಯುವೆ.
ಹಂಗ್ ಮಾಡ್ರು ಆಗ್ತಾ ದೇವ್ರೆ?
ಋಷಿಮುನಿಗಳು ತಪಸ್ಸು ಮಾಡುವ ರೀತಿ ಅದೇ ಅಲ್ಲವೇನು ಭಕ್ತ?
ದೇವ್ರೆ, ಹ್ಯಾಂಗೂ ಸತೆ ನನ್ನ ಇಲ್ಲಿಯವ್ರಿಗೆ ಕರ್ಸ್ಕೊಂಡಿದೀಯ, ಹಾಗಾದ್ರೆ ನೀ ನಂಗೆ ವರ ಕೊಡ್ಲಕ್ಕಲ್ಲ?
ಭಕ್ತ, ನಿನಗೆ ವರ ಕೊಡಲು ಸಾಧ್ಯವಿಲ್ಲ.
ಅದೇಕೆ ಸಾಧ್ಯವಿಲ್ಲ ದೇವ್ರೆ?
ನೂರಾರು ವರ್ಷಗಳ ಕಾಲ ಸತತವಾಗಿ ತಪಸ್ಸು ಮಾಡಿದಲ್ಲಿ ಮಾತ್ರ ನಿನಗೆ ವರವನ್ನು ನೀಡಬಹುದು.
ಸರಿ ದೇವ್ರೆ, ಹಾಗಾದ್ರೆ ನನ್ನನ್ನು ನನ್ನ ಮನೆಗಾರ ಬಿಟ್ಬಿಡಲ್ಲ.
ಅದೂ ಸಾಧ್ಯವಿಲ್ಲ.
ಅದೇಕೆ ಸಾಧ್ಯವಿಲ್ಲ?
ಇಂದಿನ ರಾತ್ರಿ ನೀನು ಈ ಗೊಂಡಾರಣ್ಯದಲ್ಲಿ ಕಳೆಯಲೇಬೇಕು.
ಅದ್ಯಾಕೆ ದೇವ್ರೆ?
ವಿಧಿಯ ನಿಯಮ, ಅದನ್ನು ಬದಲಿಸಲು ಸಾಧ್ಯವಿಲ್ಲ.
ದೇವ್ರೆ, ಈ ಗೊಂಡ ಅರಣ್ಯದಲ್ಲಿ ಹುಲಿ, ಹಾವು, ಚೇಳು, ಹೆಬ್ಬಾವು, ಒಂದ ಏಡ ಎಲ್ಲವೂ ಇರ್ತವು. ಅವರಿಂದ ನಾನು ಹ್ಯಾಂಗಿಲ್ಲ ಆಯ್ಕಂದ?
ನೀನು ನನ್ನ ಅಭಯ ಹಸ್ತದ ಮೇಲಿರುವೆ. ಎಲ್ಲವೂ ಸಹ ನನ್ನ ಹಣತಿಂತೆಯೇ ಕೆಲಸ ಮಾಡುತ್ತದೆ. ನೀನು ಭಯಪಡುವಂತಹ ಅಗತ್ಯವಿಲ್ಲ, ನಿಶ್ಚಿಂತೆಯಿಂದ ಇರು.
ದೇವ್ರೆ, ನಾನು ಮಧ್ಯಾಹ್ನಕ್ಕೂ ಉಣ್ಲಿಲ್ಲ, ಬೆಳಗ ಮುಂಚೆ ಬಂದಿದ್ದೆ. ಈಗ ರಾತ್ರಿ ಉಣ್ಲಿಲ್ಲ, ನಾನು ಸತ್ತೇ ಹೋದೆ.
ಭಕ್ತ, ನಿನ್ನ ಆಯಸ್ಸು ಇನ್ನೂ ಮುಗಿದಿಲ್ಲ. ಅದು ಮುಗಿದ ಮೇಲೆ ನೀನು ಇರುವುದೂ ಇಲ್ಲ.
ನನ್ನ ಹೆಸರು ಮುಗಿದಿಲ್ಲ. ಹೌದಾ ದೇವ್ರೆ? ದೇವ್ರೆ, ಅಲ್ಲೊಂದು ಹುಲಿ ನನ್ನನ್ನೇ ಕಂಡ್ಕೊಂಡು ನನ್ನ ಹತ್ರನೇ ಬರ್ತಾ ಇತ್ತು.
ಹಾಗಾದರೆ ಆ ದೊಡ್ಡ ಮರವನ್ನೇರು.
ಅಷ್ಟು ದೊಡ್ಡ ಮರ ಏರೋದು ನನ್ನಿಂದ ಸಾಧ್ಯ ಇಲ್ಲ ದೇವ್ರೆ.
ನೀನು ಏರಲೇಬೇಕು, ಹಾಗಿದ್ದಲ್ಲಿ ಮಾತ್ರ ಉಳಿಯು.
ಇದೆಂತ ನನ್ನ ದೌರ್ಭಾಗ್ಯ. ದೇವ್ರೆ, ನಂಗೆ ನೀ ಹಿಂಗ್ ಮೋಸ ಮಾಡುದಾ?
ನಾನೇನು ಮೋಸ ಮಾಡಿದೆ ಭಕ್ತ?
ನನ್ನ ಅಭಯ ಹಸ್ತ ಅಂತ ಹೇಳಿ ನನಗೆ ಸುಳ್ಳು ಹೇಳಲಿಲ್ಲ ನೀನು.
ಕಷ್ಟ ಬಂದಾಗ ಎದೆಗುಂದದೆ ಜಾಣ್ಮೆಯಿಂದ ನಿಭಾಯಿಸಬೇಕು ಅನ್ನೋದನ್ನ ತಿಳಿಸೋದಕ್ಕಾಗಿ ಈ ರೀತಿಯಾದಂತಹ ಸನ್ನಿವೇಶವನ್ನ ಸೃಷ್ಟಿ ಮಾಡಿದೆ.
ನನಗೊಂದ್ಸರಿ ಎಲ್ಲವೂ ಬಾಯಿ ಬಂದ್ಬಿಟ್ಟಿತ್ತಲ್ಲ ದೇವ್ರೆ.
ನಿನಗೊಂದು ವಿಷಯ ಗೊತ್ತಾ ಭಕ್ತ?
ಇಲ್ಲ.
ಅಲ್ಲಿ ಹುಲಿಯಾಗಿ ಬಂದದ್ದು ನಾನೇ.
ಹೌದಾ ದೇವ್ರೆ? ಮತ್ತೊಂದ್ಸರಿ ನಂಗೆ ಮೋಸ ಮಾಡಿದೆ ಅಲ್ಲ ನೀನ.
ನಿನ್ನಲ್ಲಿಯ ಆತ್ಮಸ್ಥೈರ್ಯವನ್ನ ಪರೀಕ್ಷೆ ಮಾಡಿದೆ.
ದೇವ್ರೆ, ನಿನ್ನ ಹತ್ರ ಮಾತಾಡ್ತಾ ಮಾತಾಡ್ತಾ ಬೆಳಗಾತ ಬಂತ. ಇನ್ನೊರು ನಾ ಮನೆಗೆ ಹೋಯ್ಕಲ್ದ, ಹೆಂಗ್ ಹೋಪದ್ ನಾನು?
ಭೂಮಿಗೆ ಈಗ ಸೂರ್ಯೋದಯವಾಗುತ್ತಾ ಇದೆ. ಈ ಮರವನ್ನ ಇನ್ನೂ ಏರಿ ನಿನ್ನ ಉತ್ತರ ದಿಕ್ಕಿಗೆ ಕಾಣು, ಸಮಸ್ಯೆಗೆ ಪರಿಹಾರ ಕಾಣುತ್ತದೆ.
ಈ ಹೊಲಕ್ ಬಂದ್ ಸಿಕ್ಕ ಬಿದ್ದು ಸಾಕ, ಈ ದೇವ್ರ ಹತ್ರ ಮಾತಾಡೋದು ಸಾಕ. ಯಬ್ಬ, ಅಂತೂ ಇಂತೂ ದೇವ್ರ ಮಾತಾಡೋದು ಸಿಕ್ಕದ, ದೇವ್ರ ಕಾಂಬ ಸಿಕ್ಕಲ್ಲ. ಹೇಳಿನಲ್ಲ, ಎಲ್ಲೆಲ್ಲ ಹೋಗಿ ಕಾಣ್ಕಂಡಡಿ, ಅಲ್ಲಿ ಹೋಗಿ ಕಾಂತೆ. ಅಯ್ಯಬ್ಬ, ಓ ಹೋ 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 ಹೋ, ಎಲ್ಲಿತ್ತು ನಮ್ಮೂರ? ನಾನು ಸುಮ್ಮನೆ ಇಡೀ ರಾತ್ರಿ ಎಲ್ಲ ಮಂಡಿ ಬಿಸಿ ಮಾಡ್ಕೊಂಡದ್ದ. ಇದೆಲ್ಲ ದೇವರ ಆಟ, ದೇವರ ಸಂಕಲ್ಪ. ಇರ್ಲಿ, ಮನೆ ಹಿಂಗೆ ಇಳದೆ ಹಿಂಗೆ ಸಾರ್ಥಕ ಸೀದಾ ನಮ್ಮ ಮನೆಗೆ ಹೋತ ಈಗ. ಆಯ್ತು ದೇವ್ರೆ. ಅಯ್ಯಬ್ಬ, ಕೆಳಗೆ ಊರ ಇಳೀತೆ. ಇವತ್ತು ರಾತ್ರಿ ಇಡೀ ಈ ಮರದ ಮೇಲೆ ಕೂಕಂಡ ಈ ಹೊಲದೊಳಗ ಕಾಲ ಕಳದ್ದಂತ ಹೇಳ್ರೆ ಜೀವನದಾಗ ಯಾವತ್ತೂ ನೆನಪು ಹೋಗ. ಅಯ್ಯಬ್ಬಕ್ಕ.
ಇಷ್ಟು ದೊಡ್ಡ ಮರ ಹತ್ತದ್ದು ನಾನು. ಅಯ್ಯಬ್ಬ ಅಯ್ಯಬ್ಬ, ಹುಲಿ ಕಾಟ, ಹುಲಿ ಕಾಟ ಅಂತ ದೇವರೇ ಹುಲಿಯೇ ಬಂದದ್ದಮ್ರ. ಅಬ್ಬಿ, ಕತ್ತಿ ಎಲ್ಲ ಐತಿ ಈಗ. ಸೊಪ್ಪು ಇಲ್ಲ, ಎಂಥದ್ದು ಇಲ್ಲ. ಇಲ್ಲ ಇತ್ತ. ಅಯ್ಯಬ್ಬ ದೇವರೇ, ನಾ ಬಪ್ಪದ ಮನೆಗೆ ಹೋತೆ.
ನಿನ್ನ ಮನೆಗೆ ಹೋಗಲು ದಾರಿ ಸಿಕ್ಕೀತ ಭಕ್ತ. ದೇವರು ಕಷ್ಟ ಕೊಟ್ಟ ಎಂದು ಚಿಂತಿಸಬೇಡ. ಕಷ್ಟ ಬಂತು ಅಂತಾದರೆ ಯಾವುದೇ ಒಳ್ಳೆಯ ಉದ್ದೇಶಕ್ಕೆ ಕಷ್ಟ ಬಂತು ಎಂದು ತಿಳಿ. ಭಕ್ತ, ಎಲ್ಲ ಜೀವಿಗಳಿಗಿಂತಲೂ ಮಿಗಿಲಾಗಿ ನಿನಗೆ ಬುದ್ಧಿಶಕ್ತಿಯನ್ನ ಕೊಟ್ಟಿದ್ದೇನೆ, ಅದನ್ನ ಬಳಸಿಕೋ. ನಿನ್ನನ್ನ ಇಲ್ಲಿಗೆ ಕರೆಸಿಕೊಂಡ ಕಾರಣವೇನು ಗೊತ್ತಾ?
ನೀನು ಇಲ್ಲಿ ನನ್ನ ಕರ್ಸ್ಕೊಂಡ ಕಾರಣ ಅಂತ ನಂಗೆ ಗೊತ್ತಾಯಿಲ್ಲ ದೇವ್ರೆ.
ನೀನು ನನ್ನನ್ನು ಮರೆತಿದ್ದೀಯ.
ಇಲ್ಲ ದೇವ್ರೆ, ನಾನು ನಿನ್ನ ಮರೆಯಲಿಲ್ಲ. ನಾನು ಈ ಹೊಲನ ಸಿಕ್ಕ ಬಿದ್ದಳಿಕೆ ನಾನು ಇನ್ನೆಲ್ದ ಮೊದಲ ದೇವರೇ ಅನ್ನಲಿ ಕರದ್ದ.
ಕಷ್ಟ ಬಂದಾಗ ಮಾತ್ರ ನಿನಗೆ ನನ್ನ ನೆನಪಾಯಿತು, ಇಲ್ಲವಾದಲ್ಲಿ ನನ್ನ ನೆನಪೇ ಆಗುತ್ತಿರಲಿಲ್ಲ ಅಲ್ಲವೇ ಭಕ್ತ?
ಹಾಗೇನಿಲ್ಲ ದೇವ್ರೆ.
ಎಲ್ಲ ಸಮಯದಲ್ಲೂ ನನ್ನನ್ನ ಧ್ಯಾನಿಸು ಎಂದು ಎಚ್ಚರಿಸಲು ಕರೆದಿದ್ದೇನೆ. ಸಚ್ಚಾರಿತ್ರ್ಯವಂತನಾಗಿರು. ನೀನೊಬ್ಬನೇ ಅಲ್ಲ, ಪ್ರಪಂಚದ ಸರ್ವರು ಸಹ ನನ್ನನ್ನು ಮರೆತು ವ್ಯವಹರಿಸುತ್ತಿದ್ದಾರೆ, ಧರ್ಮವನ್ನೇ ಮರೆಯುತ್ತಿದ್ದಾರೆ. ಎಲ್ಲರಿಗೂ ಈ ವಿಷಯವನ್ನು ತಿಳಿಸು. ಆದಷ್ಟು ಬೇಗ ನನ್ನನ್ನು ಸನ್ನಿಧಾನದಲ್ಲಿ ಕಾಣು. ನಿನಗೆ ಮಂಗಳವಾಗಲಿ.
ದೇವಾದಿ ದೇವ, ಧನ್ಯೋಸ್ಮಿ ದೇವ. ಸದಾ ನಿನ್ನ ಆಶೀರ್ವಾದ ನನ್ನ ಮೇಲೆ.
ಈ ಬಿಲ್ವಗಿರಿಗೆ ನೀವು ಬರಬಾರ್ದಾಗಿತ್ತು.